ಮುಗಿತಾ ಇದೆ. ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಮದ್ದೇರಿ ಗ್ರಾಮದ ಮದ್ದೇರಿ ಗ್ರಾಮಸ್ಥರಿಗೂ ಹಾಗೂ ಪಂಚಾಯಿತಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಆ ಚೌಡೇಶ್ವರಿ ಗಂಗಮ್ಮ ತಾಯಿ ಇಬ್ಬರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ದೇವರು ಒಳ್ಳೆಯದಾಗಿ, ನೆಮ್ಮದಿಯಾಗಿ, ಶಾಂತಿಯಾಗಿ, ರೈತರನ್ನ ಒಳ್ಳೆ ಮಳೆಯಾಗಿ, ಬೆಳೆಯಾಗಿ, ಅದಕ್ಕೆ ಒಳ್ಳೆ ರೇಟನ್ನು ಸಿಕ್ಕಿ ರೈತರು ಸುಭಿಕ್ಷವಾಗಿರಲಿ, ಒಳ್ಳೆ ಮಳೆಯಾಗಬೇಕು ಅಂತ ಆ ದೇವರು ಚೌಡೇಶ್ವರಿ ಅನ್ನ ನಮ್ಮ ಗಂಗಮ್ಮ ತಾಯಿಯನ್ನ ಬೇಡ್ತಾ, ಹಾಗೆ ಈ ಊರು ಅಂದ್ರೆ ಮದ್ದೇರಿ ಗ್ರಾಮ ಅಂತ ಹೇಳಿದ್ರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ಮದ್ದೇರಿನ ಜನ ನೆನೆಸ್ಕೊಳ್ತಾ ಇದ್ರು. ನಮ್ಮ ಮದ್ದೇರಿ ಗ್ರಾಮಕ್ಕೂ ನಮ್ಮ ಪಕ್ಕದ ಊರು ಮರೆಯರು ಸೊನ್ನೆಗೌಡರು ತುಂಬಾ ಲಿಂಕು ಅಪ್ಪ ಅವರಿಗೆ. ಇವತ್ತು ರಾಮೇಗೌಡರು ಸಾಹೇಬ್ರು ಅಂದ್ರೆ ಹಿರಿಯರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಈ ಊರಲ್ಲಿ ಒಂದು ಹಾಸ್ಪಿಟ್ಲು, ಒಂದು ವೆಟರ್ನರಿ ಹಾಸ್ಪಿಟ್ಲು, ಪಂಚಾಯತಿ ಆಗ್ಬೋದು. ಈ ಊರಲ್ಲಿ ಇದ್ದಾಗ ಬೈರೇಗೌಡರು ಹಿರಿಯರಿದ್ದಾಗ ಅವರೆಲ್ಲ ಸೇರಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ಖುಷಿ ಆಗುತ್ತೆ ಅವರೆಲ್ಲ ನೆನೆಸ್ಕೊಳ್ಳೋದಕ್ಕೆ. ಅವರನ್ನು ಇವತ್ತು ನೆನೆಸ್ಕೊಳ್ಳೋದ. ಅದೇ ರೀತಿ ಇವತ್ತು ಈ ಗ್ರಾಮದ ಹಿರಿಯರಾದಂಥ ನಮ್ಮ ಸೀನಣ್ಣವರು, ಹಾಗೆ ನಮ್ಮ ಚಂದ್ರಣ್ಣವರು, ಹಾಗೆ ಮುರಳಿ ಅವರು, ಹಿರಿಯರು ಕಲಾವಿದರು, ಹಿರಿಯರು ಕಲಾವಿದರು ಎಲ್ಲಾದ್ರೂ ನಾವು ಅವರು ಕಾಣಿಸ್ತಾ ಇರ್ತಾರೆ ನಮಗೆ ಕಲಾವಿದರು. ಅವರು ಆಗ್ಬೋದು, ನಮ್ಮ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಮುರಳಿ ಆಗ್ಬೋದು, ಹಾಗೆ ನಮ್ಮ ಐಮಂಜು ಅಂದ್ರೆ ಎಲ್ಲರಿಗೂ ಯಾರು ಗೊತ್ತಿಲ್ಲದವರು ಯಾರು ಇಲ್ಲ, ಎಲ್ಲರಿಗೂ ಫೇಮಸ್ ಆದಂಥವ್ರು ಐಮಂಜು ಅವರು. ಹಾಗೆ ಎಲ್ಲರೂ ಸೊನ್ನೆಗೌಡರು ಎಲ್ಲರೂ ಇದ್ದಾರೆ. ಹಾಗೆ ಮುಖ್ಯವಾಗಿ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಉಟ್ಟಂಜಾದ ಚೌಡರೆಡ್ಡಿ, ಚಂಜಮಲೆ ರಮೇಶು, ನನ್ನ ಆತ್ಮೀಯ ಅಣ್ಣ ತಿಪ್ಪೇನಹಳ್ಳಿ ನಾಗೇಶು ಎಲ್ಲರೂ ಇದ್ದೀರಾ. ಹಾಗೂ ಗ್ರಾಮಸ್ಥರು ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳಪ್ಪ. ಒಳ್ಳೆ ಅದ್ಭುತವಾದಂಥ ಒಂದು ಪೂಜೆ ಆಗಿ ಎಲ್ಲ ಸಂತೋಷ. ನಾನು ಇಷ್ಟೊತ್ತು ಹೇಳ್ತಾ ಇದ್ರು, ಹಾಗೆ ಈ ಊರಲ್ಲಿ ಬಂದಾಗ ಮೊದಲು ಆ ದೇವಸ್ಥಾನಕ್ಕೆ 1 ಲಕ್ಷ ಕೊಟ್ಟರು, ಆಮೇಲೆ ಪೂಜೆಗಳು ಕಾರ್ಯಕ್ರಮಕ್ಕೆ 5 ಲಕ್ಷ ಕೊಟ್ಟರು ಅಂತ. ನಾನು ಈ ರೀತಿಯಲ್ಲಿ ಯಾಕೆ ಮಾಡ್ತೀನಿ ಅಂತ ಹೇಳಿದಂದ್ರೆ, ನಾನು ಊರಲ್ಲಿರ್ತಕ್ಕಂಥ, ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರಾಗ್ಬೋದು, ಕಿರಿಯರಾಗ್ಬೋದು, ಎಲ್ಲರಿಗೂ ನಾವು ಒಂದು ಇನ್ಸ್ಪಿರೇಷನ್ ಆಗ್ಬೇಕು. ನಮ್ಮನ್ನು ನೋಡಿ ಜನ ಒಳ್ಳೇದನ್ನು ಕಲಿಬೇಕು, ನಮ್ಮನ್ನು ನೋಡಿ ಕೆಟ್ಟದನ್ನು ಕಲಿಬಾರ್ದು. ಜನ ನಮ್ಮನ್ನು ನೋಡಿ ಒಳ್ಳೇದನ್ನು ಕಲಿಬೇಕು ಅಂತ ನಮ್ಮ ಆಸೆ. ಅದರಿಂದ ನಾವೊಂದು ಪ್ರೋತ್ಸಾಹ ಕೊಟ್ರೆ, ನಾನು ಒಬ್ಬ ಒಂದು ಪ್ರೋತ್ಸಾಹ ಕೊಟ್ರೆ ಗ್ರಾಮದಲ್ಲಿರ್ತಕ್ಕಂಥ 100 ಜನ 100 ಕೈ ಜೋಡಿಸಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಅದು ನಮ್ಮ ಉದ್ದೇಶ, ಅದು ನಮ್ಮ ಯಾವತ್ತು ನಡ್ಕೊಂಡು ಹೋಗುವಂತ ಒಂದು ದಾರಿ ಅದು ನಮಗೆ. ಅದರಿಂದ ಇವತ್ತು ಗ್ರಾಮಸ್ಥರು ಎಲ್ಲರಿಗೂ, ಹಿರಿಯರಿಗೂ, ಕಿರಿಯರಿಗೂ, ಅಕ್ಕ ತಂಗಿಯರಿಗೂ, ಮಹಿಳೆಯರಿಗೂ ಎಲ್ಲರಿಗೂ ನಾನು ಹೇಳುತ್ತೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆ ದೇವರು ನಿಮ್ಮೆಲ್ಲರಿಗೂ ಒಂದು ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಈ ಮದ್ದೇರಿ ಅನ್ನೋ ಗ್ರಾಮಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನ ಇದೆ. ಈ ಮದ್ದೇರಿ ಗ್ರಾಮಕ್ಕೆ ವಿಶೇಷವಾದಂಥ ಸ್ಥಾನಮಾನ, ಇಡೀ ಜಿಲ್ಲೆನಲ್ಲೇ ಗೊತ್ತಾಗಿರುವಂತ ಒಂದು ವಿಲೇಜ್ ಇದು. ನಮ್ಮೂರಲ್ಲಿ ನಮ್ಮ ಮರೆಯರ್ ಸೊನ್ನೆಗೌಡರು ಗೊತ್ತಿರ್ತಾರೆ ನಿಮ್ಗೆಲ್ಲ. ನಮ್ಮ ಮರೆಯರ್ ಸೊನ್ನೆಗೌಡರು ಅಪ್ಪ ಅವ್ರಿಗೆ ತುಂಬಾ ಆತ್ಮೀಯತೆ ಅವ್ರಿಗೆಲ್ಲ. ನಮ್ಮ ಮರೆಯರ್ ಸೊನ್ನೆಗೌಡರು ಅಂದ್ರೆ ನಾವು ನಮ್ಮ ಮೂರು ಊರಲ್ಲಿ ಅವ್ರನ್ನ ದೇವರು ಅಂತ ಪೂಜೆ ಮಾಡೋದು. ಮೊದಲು ಅವರು ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಆ ರೀತಿ ನೋಡ್ಕೊಳ್ತಾ ಇದ್ರು ಗ್ರಾಮಸ್ಥರನ್ನೆಲ್ಲ. ಅಂತ ಹೆಸರೆಲ್ಲಾದ್ರೂ ಕೇಳಿದೀವಿ ಅಂದ್ರೆ ನಾವು ಈ ಗ್ರಾಮದ ರಾಮೇಗೌಡರನ್ನ ನಾವು ಕೇಳಿರೋದು. ಅಂತ ಉತ್ತಮವಾದಂತ ಒಂದು ಗ್ರಾಮ, ಒಳ್ಳೆ ಅಭಿವೃದ್ಧಿ ಮಾಡೋಣ. ಇವಾಗ ಒಂದು 50 ಲಕ್ಷ ರೋಡ್ಗೆ ದುಡ್ಡು ಹಾಕಿದೀವಿ. ಇನ್ನ ನೀವು ಮಾಡಿಸ್ಕೊಳ್ಳಿ, ನಾವು ಅಪ್ರೂವಲ್ ಮಾಡಿದ್ದಾಯ್ತು, ದುಡ್ಡು ರಿಲೀಸ್ ಮಾಡಿದ್ದಾಯ್ತು, ಎಲ್ಲೋ ಮಾಡಿದ್ದಾಯ್ತು, ನೀವು ಮಾಡಿಸ್ಕೊಂಡಿದ್ರೆ ನೀವು ಯಾವತ್ತೂ ನಾನು ಹೇಳ್ಬಿಟ್ಟು ಹೋದೆ ಊರಿಗೆ ಬಂದಾಗ ಅವ್ರನ್ನೂ ಕರ್ಕೊಂಬಂದು ನೀವು ಯಾವತ್ತು ಬೇಕೋ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ರು. ಅದು ನೀವು ಯಾವತ್ತು ಬೇಕೋ ಮಾಡಿಸ್ಕೋಬಹುದು. ಆಮೇಲೆ ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ಹೇಳಿದ್ರು, ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ. ಖಂಡಿತವಾಗ್ಲೂ ಸರ್ಕಾರದಲ್ಲಿ ಯಾವುದೇ ದುಡ್ಡಿನ ಕೊರತೆ ಇಲ್ಲ. ನಾವು ಅಭಿವೃದ್ಧಿ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ನಾವು ಅಭಿವೃದ್ಧಿ ಮಾಡ್ತೀವಿ. ಈ ಅಭಿವೃದ್ಧಿ ಎಲ್ಲ ಮಾಡ್ಬೇಕಂದ್ರೆ ನಾವೆಲ್ಲರೂ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿಕೊಂಡು ಒಳ್ಳೆ ಐಡಿಯಾ ಮಾಡಿಕೊಂಡು ಯಾವ ಊರು, ಯಾರು ಲೀಡ್ರು, ಏನ್ ಮಾಡಬೇಕು, ಯಾವ ಊರಲ್ಲಿ ಏನ್ ಕೊರತೆ ಇದೆ, ಏನು ಏನು ಇಲ್ಲ ಅನ್ನೋದಕ್ಕೆ ಮುಖ್ಯವಾಗಿ ನಮ್ಮ MLC Anil ಅಣ್ಣ ಅವ್ರು ಇದಾರಲ್ಲ, ಅವ್ರು ನಮ್ಗೆ ಇದೆಲ್ಲ ಮಾರ್ಗದರ್ಶನ ಕೊಡ್ತಾನೇ ಇರ್ತಾರೆ ಯಾವಾಗಲೂ. ಅದಕ್ಕೆ ಅವ್ರು ಇರೋದ್ರಿಂದ ನಮ್ಗೆ ಏನಾಗಿದೆ ಅಂದ್ರೆ ಎಲ್ಲ ಜನಗಳು ಬಂದ್ಬಿಟ್ಟು ಕೆಲವರು ಬಂದ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾರೆ, ಕೊತ್ತೂರು ಮಂಜು MLA ನಡ್ಸೋದು ಅನಿಲಣ್ಣ ಅಂತ ಹೇಳ್ತಾರೆ. ಹೌದು, ನಡ್ಸ್ಲಿ, ಅವರು ನಡ್ಸ್ಲಿ. ಯಾಕಂದ್ರೆ ಗೊತ್ತಿಲ್ಲದೆ ಇರ್ಬೇಕಾದ್ರೆ ಒಂದು ಅಣ್ಣನ ತಮ್ಮ ಇರುವಾಗ ಒಂದು ಮದುವೆ ಆದಾಗ ಏನಾಗ್ತಾರೆ, ತಂದೆ ತಾಯಿ ಬಂದು ಕೂತ್ಕೊಂಡು ಅದಕ್ಕೊಂದು ಮಾರ್ಗದರ್ಶನ ಕೊಡ್ತಾರೆ, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು. ಅವರನ್ನ ನಮ್ಮ ಅಣ್ಣ, ನಮ್ಮ ತಂದೆ, ನಮ್ಮ ತಾಯಿ ಆರ ಒಂದು ಸಂಬಂಧದಲ್ಲಿ ನಾವು ನೋಡಿ ಅವ್ರ ಮಾರ್ಗದರ್ಶನ ಚೆನ್ನಾಗಿರ್ಲಿ, ಒಳ್ಳೆ ಕೆಲಸ ಮಾಡ್ತೀವಿ ಅವರು ಅಂತ ನಾವು ತಿಳ್ಕೊಳ್ತೀವಿ. ಯಾರು ಏನೇ ಅನ್ಕೊಂಡ್ರು ಕೆಲಸ ಮಾಡೋರು ಏನಂತೆ, ಎತ್ತುಗಳನ್ನ ಓನರ್ ಕರ್ಕೊಂಡು ಹೋಗಿ ಹೊಲದಲ್ಲಿ ಕಟ್ಟಿ ನೇಗಿಲು ಕಟ್ಟಿದ್ರೆ ಅದು ಬೇರೆ ಯಾರು ನೋಡೋದಿಲ್ಲ, ಓನರ್ನೇ ನೋಡೋದು. ಓನರ್ ಏನೆಲ್ಲ ಕೇಳ್ಕೊಂಡು ಹೋಗ್ತಾ ಇರುತ್ತೆ ಅದು ಅಷ್ಟೇ. ಅದು ಆದ್ರೆ ಆ ಹೊಲ ಬಿಟ್ಟು ಬೇರೆ ಹೊಲಕ್ಕೆ ಹೋಗೋದಿಲ್ಲ. ಕರೆಕ್ಟ್ ಆಗಿ ಮೇಡಮ್? ಆ ರೀತಿಯಲ್ಲಿ ನಾವು ಅಷ್ಟೇ ಎಲ್ಲ ದೊಡ್ಡವರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಊರಿನ ಆಗ್ಬೋದು, ಈ ಪಂಚಾಯತಿ ಆಗ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಆಮೇಲೆ ಹಾಸ್ಪಿಟಲ್ ವಿಚಾರ ಹೇಳಿದ್ರಿ ನೀವು. ಹಾಸ್ಪಿಟಲ್ ಅಲ್ಲಿ ನರ್ಸ್ಗಳಿಲ್ಲ, ಮೊದಲು ಚೆನ್ನಾಗಿ ನಡೀತಾ ಇತ್ತು. ಇವಾಗ ಏನಾಗಿದೆ, ಮೊದಲು ಗೌರ್ಮೆಂಟ್ ಹಾಸ್ಪಿಟಲ್ ಬೇರೆ, ಬೇರೆ ಹಾಸ್ಪಿಟಲ್ ಯಾರಿಗೂ ಅವಕಾಶ ಇರಲಿಲ್ಲ ಒಂದು 20 ವರ್ಷ ಹಿಂದ್ಗಡೆ. ಅವಾಗ ಗೌರ್ಮೆಂಟ್ ಹಾಸ್ಪಿಟಲ್ ಇತ್ತು. ಇವಾಗ ಪ್ರೈವೇಟ್ ಹಾಸ್ಪಿಟಲ್ ಜಾಸ್ತಿ. ಡಾಕ್ಟರ್ಸ್ ಎಲ್ಲ ಓದೋರು ಏನ್ ಮಾಡ್ತಾರೆ ಅಂದ್ರೆ ಪ್ರೈವೇಟ್ ಅಲ್ಲಿ ಸಂಬಳ ಜಾಸ್ತಿ ಕೊಡ್ತಾರೆ ಅಂತ ಅಲ್ಲಿ ಹೋಗ್ಬಿಡ್ತಾರೆ, ಪ್ರೈವೇಟ್ ಹಾಸ್ಪಿಟಲ್ ಹೋಗ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಬರೋದಿಲ್ಲ, ಈಗ ಕಮ್ಮಿ ಆಗಿದ್ದಾರೆ. ಅದರಿಂದ ಮೊನ್ನೆ ಯಾರೋ ಒಬ್ಬ ಲೇಡಿನ ಹಾಕಿದ್ವಿ ನರ್ಸಾಗಿ, ಆಯಮ್ಮ ಬಂದ್ರೆ ಸ್ವಲ್ಪ ರಾಮಾಯಣ ಇದಾಯ್ತು. ಹೌದು, ಎಲ್ಲ ರಾಮಾಯಣ ಆಯ್ತು. ಖಂಡಿತವಾಗ್ಲೂ ಹಾಸ್ಪಿಟಲ್ಗೂ ನಾವು ಅತಿ ಶೀಘ್ರದಲ್ಲಿ ಯಾರಾದ್ರೂ ಒಳ್ಳೆಯವ್ರನ್ನ ಹಾಕೊಡ್ತೀವಿ, ಇಲ್ಲ ನೀವು ನಮ್ಮ ಲೀಡರ್ಸ್ ಯಾರಾದ್ರೂ ಗೊತ್ತಿದ್ರೆ ಇಲ್ಲಿ ಹಾಕೊಡ್ತೀವಿ, ಅವ್ರನ್ನ ಹಾಕೊಡ್ತೀವಿ ಅಂತ ಹೇಳ್ತಾ ಇವತ್ತು ಮದ್ದೇರಿ ಗ್ರಾಮಕ್ಕೆ ಕರೆದು ನಮ್ಮನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ, ದೇವರ ಒಂದು ಆಶೀರ್ವಾದವನ್ನು ಪಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟ ಗ್ರಾಮಸ್ಥರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.